ಯಾರಿಗ್ ಗೊತ್ತು, DCM DK Shivakumar test dose ಕೊಟ್ಟಿರಬಹುದು. ಸಿದ್ದರಾಮಯ್ಯ ಅವರಿಗೆ ಸಿಎಂ ಸ್ಥಾನದಿಂದ ಕೆಳಗಿಳಿಯುವಂಥ ಪರಿಸ್ಥಿತಿ ಬರುತ್ತಾ? ನವೆಂಬರ್ 10ರ ನಂತರ ರಾಜ್ಯ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿಯವರ ಸಮಯಾವಕಾಶವನ್ನು ಕೇಳ್ತಾರೆ. ಸಿದ್ದರಾಮಯ್ಯ ಬಣದ ಪೈಕಿ ಸ್ವತಃ ಸಿದ್ದರಾಮಯ್ಯ ಸಮಯಾವಕಾಶವನ್ನು ಕೇಳಲ್ಲ. ಅವರ ಆಪ್ತರು, ವಿಶೇಷವಾಗಿ ಅಹಿಂದ ವರ್ಗದ ಸಚಿವರು ರಾಹುಲ್ ಗಾಂಧಿಯ ಸಮಯಾವಕಾಶವನ್ನು ಕೇಳ್ತಾರೆ. DK Shivakumar ಬಣದಿಂದ ಸ್ವತಃ DK Shivakumar Rahul Gandhi ಭೇಟಿಗೆ ಪ್ರಯತ್ನವನ್ನ ಮಾಡ್ತಾರೆ. ಬಿಹಾರದಲ್ಲಿ ಸೋತ್ರೂ ಕೂಡ ಕರ್ನಾಟಕದಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡುತ್ತಾ CongressHighCommand. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಿದೆ. ನವೆಂಬರ್ ಕ್ರಾಂತಿ ಅಂತಂದ್ರೆ ಆಗ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿಬಹುದು, DK Shivakumar ಅವರು ಮುಖ್ಯಮಂತ್ರಿ ಆಗ್ಬೋದು ಅಥವಾ ಆಗ್ತಾರಾ ಅನ್ನುವಂಥ ಚರ್ಚೆಗಳೆಲ್ಲ ನಡೀತಿದ್ದಾವೆ. ಯಾಕೆ ಈ ಚರ್ಚೆಗಳು ನಡೀತಿದ್ದಾವೆ ಅಂತಂದರೆ, ನವೆಂಬರ್ಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಗುತ್ತೆ. ಅದರಿಂದಾಗಿ 2.5 ವರ್ಷ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯ ಕೆಳಗಿಳಿತಾರೆ, ನಂತರ DK Shivakumar ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಉತ್ತರಾಧಿಕಾರಿ ಸಚಿವ ಸತೀಶ್ ಜಾರಕಿಹೊಳಿ ಅನ್ನೋ ಕಂಟೆಕ್ಸ್ಟ್ನಲ್ಲಿ ಕೂಡ ಮಾತಾಡ್ಬಿಟ್ಟಿದ್ದಾರೆ. ಇದೆಲ್ಲ ಹಿನ್ನೆಲೆಯಲ್ಲಿ ನಿಜಕ್ಕೂ ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳು ಗರಿಗೆದರೋದು ಯಾವಾಗ ಅನ್ನುವಂಥ ಪ್ರಶ್ನೆ ಇದೆ. ಅದು ನವೆಂಬರ್ 10ರ ನಂತರ. ನವೆಂಬರ್ 10ರ ನಂತರ ಏನು ಬೆಳವಣಿಗೆಗಳು ನಡೀತವೆ, ಅವು ಯಾವ ರೀತಿ ಇರ್ತವೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಬಗ್ಗೆ ಆಗಲಿ ಅಥವಾ BJP ಬಗ್ಗೆ ಆಗಲಿ ಏನೇ ಮಹತ್ವದ ಬೆಳವಣಿಗೆಗಳಾಗಬೇಕು ಅಂದರೆ ಅಥವಾ ಬದಲಾವಣೆಗಳಾಗಬೇಕು ಅಂದರೆ ಅದು ಬಿಹಾರ ಚುನಾವಣೆಯ ಫಲಿತಾಂಶ ಹೇಗೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿದೆ. ಬಿಹಾರದ ವಿಧಾನಸಭಾ ಚುನಾವಣೆಯ ನೋಡೋದಾದರೆ ಬಿಹಾರದಲ್ಲಿ ನವೆಂಬರ್ 11ಕ್ಕೆ ಎರಡನೇ ಹಂತದ ಮತದಾನ ಮುಕ್ತಾಯ ಆಗುತ್ತೆ. ನವೆಂಬರ್ 9ಕ್ಕೆ ಬಹಿರಂಗ ಪ್ರಚಾರ ಮಾಡುವಂಥ ಪ್ರಕ್ರಿಯೆ ಕೊನೆಗೊಳ್ತದೆ. ಆವಾಗ Rahul Gandhi ಫ್ರೀ ಆಗ್ತಾರೆ. ಕಾಂಗ್ರೆಸ್ನ ಹೈಕಮಾಂಡ್ ನಾಯಕ Rahul Gandhi ಫ್ರೀ ಆಗ್ತಾರೆ. ಆಗ ರಾಜ್ಯ ಕಾಂಗ್ರೆಸ್ ನಾಯಕರು ದೆಹಲಿ ಕಡೆ ದಂಡೆತ್ತು ಹೋಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಏಕೆಂದರೆ ಈಗ ಏನೇ ಪ್ರಯತ್ನ ಮಾಡಿದರೂ ಏನೂ ಆಗಲ್ಲ. ಫಸ್ಟ್ ಆಫ್ ಆಲ್ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕೋ ಬೇಡವೋ ಅಂತ ತೀರ್ಮಾನ ಮಾಡಬೇಕಾಗಿರೋದು CongressHighCommand ನಾಯಕರು, ಅದರಲ್ಲೂ ಮುಖ್ಯವಾಗಿ Rahul Gandhi ಅವರು ಫ್ರೀ ಆಗೋದು ನವೆಂಬರ್ 9ರ ನಂತರ, ನವೆಂಬರ್ 10ಕ್ಕೆ ಅಂತ ಅಂದ್ಕೊಳ್ಳಿ. ಸೊ ಹಾಗಾಗಿ ನವೆಂಬರ್ 10ರ ನಂತರ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಮುಖ್ಯವಾಗಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮಹತ್ವದ ಬೆಳವಣಿಗೆಗಳು ಆಗುವ ಸಾಧ್ಯತೆ ಇದೆ. ಏನಪ್ಪ ಬೆಳವಣಿಗೆಗಳು ಅಂತಂದರೆ, ಈಗ ಸಿದ್ದರಾಮಯ್ಯ ಅವರು ಕುರ್ಚಿ ಉಳಿಸ್ಕೊಳ್ಳಿಕ್ಕೆ, DK Shivakumar ಅವರು ಕುರ್ಚಿಯನ್ನು ಪಡ್ಕೊಳ್ಳಿಕ್ಕೆ ಅವ್ರದ್ದೇ ಆದಂಥ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ, ತಯಾರಿಯನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ನವೆಂಬರ್ 10ನೇ ತಾರೀಕು ಸಿದ್ದರಾಮಯ್ಯ ಬಣದವರು ಮತ್ತು DK Shivakumar ಬಣದವರು ಇಬ್ಬರೂ ಕೂಡ Rahul Gandhi ಸಮಯಾವಕಾಶವನ್ನು ಕೇಳ್ತಾರೆ. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ Rahul Gandhi ಅವರೇ ಫೈನಲ್, ಅವರು ತೆಗೆದುಕೊಳ್ಳುವಂಥ ನಿರ್ಧಾರವೇ ಅಂತಿಮ. ಸೊ ಅದರಿಂದಾಗಿ Rahul Gandhi ಸಮಯಾವಕಾಶವನ್ನು ಕೇಳ್ತಾರೆ. ಸಿದ್ದರಾಮಯ್ಯ ಅವರ ಬಣದಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರು Rahul Gandhi ಅವರ ಬಳಿ ಸಮಯಾವಕಾಶವನ್ನು ಕೇಳಲ್ಲ. ಅದರ ಬದಲಿಗೆ ಅವರ ಆಪ್ತ ಸಚಿವರು, ಅದರಲ್ಲೂ ವಿಶೇಷವಾಗಿ ಅಹಿಂದ ವರ್ಗದ ಸಚಿವರು, for example doctor G Parameshwar, Satish Jarkiholi, S C Mahadevappa, Shivaraj Tangadagi, Santosh Lad, Byrathi Suresh, Zameer Ahmed Khan, KJ George, ಇನ್ನೊಂದಷ್ಟು ಸಚಿವರು ಹೋಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಇದಲ್ಲದೆ ಭಾಳ ಇಂಟ್ರೆಸ್ಟಿಂಗ್ಲಿ ಮುಂದುವರೆದ ಜಾತಿಯ ಪ್ರಮುಖ ನಾಯಕ, ಪ್ರಮುಖ ಸಚಿವ MB Patil ಕೂಡ ಹೋಗುವ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ಅಂತ ಮಾಹಿತಿಗಳು ತಿಳಿದು ಬರ್ತಾ ಇದ್ದಾವೆ. ಇದು ಸಚಿವರ ವಿಷಯ ಆಯಿತು. ಇದಲ್ಲದೆ ಅಹಿಂದ ವರ್ಗದ ನಾಯಕರು, ಸಚಿವರಲ್ಲದೆ ಇರುವಂಥವರು, ಫಾರ್ ಎಕ್ಸಾಂಪಲ್ ವಿಧಾನ ಪರಿಷತ್ನ ಸದಸ್ಯರು, ಕಾಂಗ್ರೆಸ್ನ ಹಿರಿಯ ನಾಯಕರು ಆದಂಥ BK Hariprasad, ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರರಾದಂತಹ ಬಸವರಾಜ ರಾಯರೆಡ್ಡಿ, ಇನ್ನೊಂದಷ್ಟು ಜನ ಹೋಗಿ ಎಲ್ಲರೂ ಕೂಡ ಅಟ್ ಎನಿ ಕಾಸ್ಟ್ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಬೇಡಿ, ಸಿದ್ದರಾಮಯ್ಯ ಅವರಿಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಮತಗಳು ಇಡಿಯಾಗಿ ಬರ್ತಾ ಇದ್ದಾವೆ, ಸಿದ್ದರಾಮಯ್ಯ ಅವರಿಂದಾಗಿ 2023ರಲ್ಲಿ ನಾವು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು, ಸಿದ್ದರಾಮಯ್ಯ ಅವರಿಂದಾಗಿ 2028ರ ವಿಧಾನಸಭಾ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ, 2029ರ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಒಂದೊಮ್ಮೆ ಸಿದ್ದರಾಮಯ್ಯ ಅವರನ್ನು ಈಗ ಕೆಳಗಿಳಿಸಿದ್ರೆ, ಡಿಸ್ಟರ್ಬ್ ಮಾಡಿದ್ರೆ, ಆಗ 2028ರ ವಿಧಾನಸಭಾ ಚುನಾವಣೆ ಮತ್ತು 2029ರ ಲೋಕಸಭಾ ಚುನಾವಣೆ ಎರಡರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಿಂದೆ ವೀರೇಂದ್ರ ಪಾಟೀಲ್ ಅವರನ್ನು ಕೆಳಗಿಳಿಸಿದ ಕಾರಣಕ್ಕೋಸ್ಕರ ಲಿಂಗಾಯತ ಸಮುದಾಯ ಕಾಂಗ್ರೆಸ್ ಬಗ್ಗೆ ಮುನಿಸ್ಕೊಂತು. ಇವತ್ತಿಗೂ ಕೂಡ ಇಡಿಯಾಗಿ ಲಿಂಗಾಯತ ಸಮುದಾಯ ಕಾಂಗ್ರೆಸ್ಸನ್ನು ಸಪೋರ್ಟ್ ಮಾಡ್ತಿಲ್ಲ. ಈಗ ಸಿದ್ದರಾಮಯ್ಯ ಅವರನ್ನು ಡಿಸ್ಟರ್ಬ್ ಮಾಡಿದ್ರೆ 7%ರಷ್ಟಿರುವಂಥ ಕುರುಬರು ಮುನಿಯುವ ಸಾಧ್ಯತೆ ಇದೆ, ಅವರು ಕಾಂಗ್ರೆಸ್ನಿಂದ ದೂರ ಆಗುವಂಥ ಸಾಧ್ಯತೆ ಇದೆ. ಬರೀ ಕುರುಬರು ಮಾತ್ರ ಅಲ್ಲ, ಇತರೆ ಹಿಂದುಳಿದ ಜಾತಿಗಳು ಕೂಡ ಸ್ವಲ್ಪ ಅಂತರ ಕಾಯ್ಕೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಬೇಡಿ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥ ಒತ್ತಡವನ್ನು ಏರಲಿಕ್ಕೆ ಈ ತಂಡ, ನಾನಾಗಲೇ ಸಚಿವರ ಹೆಸರುಗಳು ಹೇಳಿದ್ನಲ್ಲ, ಇವರೆಲ್ಲ ಹೋಗಿ ಒಂದು ಇಂಡಿವಿಜುವಲ್ ಆಗಿ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ, ಒಟ್ಟಾಗಿ ಹೋಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ ಅಂತ ತಯಾರಿಗಳು ನಡೀತಾ ಇದ್ದಾವೆ ಅಂತೇಳಿ ಗೊತ್ತಾಗ್ತಿದೆ. ಇನ್ನು DK Shivakumar ಅವರ ಬಣದ ವಿಷಯಕ್ಕೆ ಬಂದರೆ, DK Shivakumar ಬಣದಲ್ಲಿ ಸ್ವತಃ DK Shivakumar Rahul Gandhi ಭೇಟಿಗೆ ಪ್ರಯತ್ನವನ್ನು ಮಾಡ್ತಾರೆ. ಅವರೇನಪ್ಪ ಅಂತಂದರೆ, ಅವ್ರದ್ದು ಹಳೆಯ ವಾದ ಇತ್ತಲ್ಲ, ಕೆಲಸ ಮಾಡಿದ್ದೀನಿ ಕೂಲಿ ಕೊಡಿ, 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ KPCC ಅಧ್ಯಕ್ಷ ಆಗಿ ನಾನು ಕೆಲಸ ಮಾಡಿದ್ದೀನಿ, ಹಾಗಾಗಿ ನನಗೂ ಅವಕಾಶ ಮಾಡಿಕೊಡಿ ಅನ್ನುವಂಥ ಮನವಿಯನ್ನು ಅವರು ಮಾಡ್ತಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಮತ್ತು DK Shivakumar ಬಣದಿಂದ ಹೀಗೆ ಹೈಕಮಾಂಡನ್ನು ಅಪ್ರೋಚ್ ಮಾಡುವಂತಹ ಲೆಕ್ಕಾಚಾರಗಳು ಕೇಳಿಬರ್ತಾ ಇದ್ದಾವೆ. ಅದಕ್ಕೆ ಈಗಲಿಂದ ಏನೇನು ತಯಾರಿ ಬೇಕೋ ಅದನ್ನು ಕೂಡ ಮಾಡಲಾಗ್ತಿದೆ ಎನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಏನಪ್ಪ ಅಂತಂದರೆ, ಬಿಹಾರದಲ್ಲಿ ಕಾಂಗ್ರೆಸ್ ಪರವಾಗಿ ಅಥವಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟದ ಪರವಾದಂತಹ ವಾತಾವರಣ ಕಂಡುಬರ್ತಾ ಇಲ್ಲ. ಕಾಂಗ್ರೆಸ್ ಅಥವಾ ಇಂಡಿಯಾ ಮೈತ್ರಿಕೂಟ ಗೆದ್ದೇ ಬಿಡುತ್ತೆ ಅನ್ನುವಂಥ ಸ್ಥಿತಿಯಲ್ಲಿ ಇಲ್ಲ. ಒಂದೊಮ್ಮೆ ಏನು ಬಹುತೇಕ ಇಂಡಿಯಾ ಮೈತ್ರಿಕೂಟ ಅಲ್ಲಿ ಸೋಲುತ್ತೆ, ಅಧಿಕಾರ ಹಿಡಿಯೋದ್ರಲ್ಲಿ ವಿಫಲ ಆಗುತ್ತೆ. ಹಂಗಾದರೂ ಕೂಡ ಕರ್ನಾಟಕದಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡುವ ಧೈರ್ಯವನ್ನು CongressHighCommand ತೋರುತ್ತಾ ಎನ್ನುವಂಥ ಬಹಳ ದೊಡ್ಡ ಪ್ರಶ್ನೆ ಇದೆ. ಒಟ್ಟಿನಲ್ಲಿ ನವೆಂಬರ್ 10ರ ನಂತರ ರಾಜಕಾರಣದಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳಂತೂ ಆಗ್ತವೆ. ಅದು ಯಾವ ರೀತಿ ತಿರುವುಗಳನ್ನು ಪಡ್ಕೊಳ್ತವೆ, ಏನು ಫಲಿತಾಂಶ ಬರುತ್ತೆ, ಏನು ಬದಲಾವಣೆ ಆಗುತ್ತೆ ಅನ್ನೋದು ಬೇರೆ ವಿಷಯ. ಬೆಳವಣಿಗೆಗಳಂತೂ ಹಾಗೆ ಆಗ್ತವೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದಂತನ್ನು ತಿಳಿಸಿ. Thank you.